ಅನಂತಾಡಿ ಶ್ರೀ ಉಳ್ಳಾಲ್ತಿ ಬಹುಶಃ ಇದೊಂದು ಭಾರಿ ಕಾರ್ಣಿಕ ಇರುವಂಥ ಜಾಗ. ಅನೇಕ ಭಕ್ತರು ಬೇಡಿದ್ದನ್ನು ಕೊಡುವಂಥ ಜಾಗ ಇದು.
ದೇವಸ್ಥಾನದ
ಅನಂತಾಡಿ ಶ್ರೀ ಉಳ್ಳಾಲ್ತಿ ಬಹುಶಃ ಇದೊಂದು ಬಾರಿ ಕಾರ್ಣಿಕ ಇರುವಂಥ ಜಾಗ. ಅನೇಕ ಭಕ್ತರು ಬೇಡಿದ್ದನ್ನು ಕೊಡುವಂಥ ಜಾಗ ಇದು. ಈ ಸಂಪತ್ತಿಗೆ ಲಕ್ಷ್ಮಿಯಾಗಿ, ವಿದ್ಯೆಗೆ ಸರಸ್ವತಿಯಾಗಿರುವಂಥ ಒಂದು ಜಾಗ ಇದು. ಅನೇಕ ಘಟ್ಟದ ಭಾರಿ ದೂರದಿಂದ ಬರುವಂಥ ಭಕ್ತರು ಇದು. ಬಹುಶಃ ಎಲ್ಲ ಭಕ್ತರು ಇಲ್ಲಿ ಶ್ರದ್ಧಾಭಕ್ತಿಯಿಂದ ಬಂದು ಹೋಗಬೇಕು. ದೇವಾರಾಧನೆ ಎಂಬುದನ್ನು ಯಾರು ದುರುಪಯೋಗ ಮಾಡಲಿಕ್ಕೆ ಹೋಗಬೇಡಿ. ಅದು ದೇವಾರಾಧನೆ ಅಂತ ಹೇಳಿದ್ರೆ ಕೊಡುಕೊಳ್ಳುವಿಕೆ ಒಂದು ವಸ್ತು ಅಲ್ಲ. ಅದು ಕೆಲವು ಸಲ ನಮ್ಮ ನಮ್ಮ ಭಕ್ತ ಇಷ್ಟಾರ್ಥಗಳನ್ನು ನೆರವೇರಿಸುವಂಥ ಒಂದು ವ್ಯವಸ್ಥೆ ಅದು. ಆದ್ದರಿಂದ ದಯವಿಟ್ಟು ಎಲ್ಲ ದೇವಾರಾಧನಾ ಕ್ಷೇತ್ರಗಳು, ಎಲ್ಲ ರೀತಿಗಳು ಸಾಂಪ್ರದಾಯಿಕ ಉಳಿಬೇಕು. ಇಲ್ಲಿ ಒಂದು ಅನಂತಾಡಿಯಲ್ಲಿ ಇದು ಭಾರಿ ಸಾಂಪ್ರದಾಯಿಕವಾಗಿ ನಡೀತಾ ಇದೆ. ಇಲ್ಲಿಯ ದೈವ ಉಳ್ಳಾಲ್ತಿ, ಮಲರಾಯ ಪಿಲ್ಚಂಡಿ ಇದೆಲ್ಲವೂ ವಿಶೇಷ ಕಲೆಕಾರಣಿಕೆ ಇರುವಂಥ ಜಾಗ. ಇದಕ್ಕೆ.
ಅದರದೇ ಆದಂಥ ಬೇರೆ ಪ್ರಾಚೀನ ಹಿನ್ನೆಲೆಗಳಿದೆ. ಇದಕ್ಕೆ ಸುತ್ತಮುತ್ತ ಬೇರೆ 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 ರೀತಿಯ ಅನೇಕ ನಡವಳಿಗಳು ನಡೀತದೆ. ನಾಡ್ದಿಂದ ಒಂದೂವರೆ ತಿಂಗಳು ನಿರಂತರ ಜಾತ್ರೋತ್ಸವಗಳೆಲ್ಲ ನಡೀತದೆ ಇಲ್ಲಿ ಬೇರೆ ಬೇರೆ ದೈವಗಳಿಗೆ ಬೇರೆ ಬೇರೆ ಜಾಗದಲ್ಲಿ. ಹಾಗಿರುವಾಗ ಮುಂದಿನ ಇದೇ ಚಾನಲಲ್ಲಿ ಅದರ ಹೆಚ್ಚಿನ ಮಾಹಿತಿಯನ್ನು ನಾವು ಕೊಡ್ತೇವೆ. ನಾವು ಇವತ್ತು ನಾವೆಲ್ಲ.
ಎಲ್ಲರೂ ಬನ್ನಿ. ಇದೊಂದು ಮತ್ತು ಇಲ್ಲಿಯನ್ನು ಕೈ ಮುಗಿದು ಮುಗಿಯೋತ್ತು ಅಷ್ಟೇ ಸತ್ಯ. ಏನಂತ ಹೇಳಿದರೆ ಇಲ್ಲಿ ಒಂದು ಉಳಿದಂಥ ಪ್ರಾಚೀನ ಸಂಸ್ಕೃತಿ ಸಮಯ ಈಗ ನೋಡಿ, ಇಷ್ಟೊತ್ತಿಗೆ ಮೆಚ್ಚಿ ಸ್ಟಾರ್ಟ್ ಶುರುವಾಗಿ ಇಷ್ಟೊತ್ತಿಗೆ ಮುಗಿಬೇಕು, ಅದು ಮುಗ್ದಾಯಿತು. ಅಷ್ಟೊತ್ತಿಗೆ ಎಲ್ಲವೂ ಇಲ್ಲಿರುವಂಥ ಪರಿಕರಗಳು, ಉಪಯೋಗ ವಸ್ತುಗಳು ಎಲ್ಲವೂ ಒಂದು ವಿಶೇಷವಾದಂಥ ರೀತಿಯಲ್ಲಿದೆ. ತಾವುಗಳೆಲ್ಲರೂ ಬಂದು ದೇವಿ ಕೈ ಮುಗಿರಿ, ದೇವಿ ಉಳ್ಳಾಲ್ತಿ ಹತ್ರ ಬೇಡಿ, ಎಲ್ಲರೂ ಒಳ್ಳೆಯದಾಗಿರಿ. ಸ್ವಲ್ಪ ಎಲ್ಲರೂ ಜಾತ್ರೆ ದಯವಿಟ್ಟು ಶಿಸ್ತನ್ನು ಉಳಿಸ್ಕೊಳ್ಳಿ. ದೈವಾರಾಧನೆಗೆ ಅದರದೇ ಆದಂಥ ವಿಶಿಷ್ಟವಾದಂಥ ಒಂದು ನಿಯಮ ಇದೆ, ಅದನ್ನು ಉಳಿಸ್ಕೊಳ್ಳಿ ಅಂತ ಕೇಳೋಣ.